ಕೋಲಾರ ಜಿಲ್ಲೆಯ ಮಾಲೂರು ಪೊಲೀಸರಿಂದ ಭರ್ಜರಿ ಭೇಟೆ ನಡೆದಿದೆ. ಅರವತ್ತು ಲಕ್ಷಕ್ಕೂ ಹೆಚ್ಚು ಮೌಲ್ಯದ ಚಿನ್ನ, ವಜ್ರ ಹಾಗೂ ಬೆಳ್ಳಿ ಆಭರಣಗಳನ್ನು ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಕಳ್ಳತನ ಪ್ರಕರಣಗಳ ಇಬ್ಬರು ಪ್ರತ್ಯೇಕ ಆರೋಪಿಗಳಿಂದ ಪೊಲೀಸರು ಇದೀಗ ಆಭರಣಗಳನ್ನು ವಶಕ್ಕೆ ತೆಗೆದುಕೊಂಡಿದ್ದು, ಪಶ್ಚಿಮ ಬಂಗಾಳ ಮೂಲದ ಇಪ್ಪತ್ನಾಲ್ಕು ವರ್ಷದ ಹುಸ್ದರ್ ಶೇಖ್ ಹಾಗೂ ತಮಿಳುನಾಡು ಮೂಲದ ಇಪ್ಪತ್ತೇಳು ವರ್ಷದ ಉಮಾಶಂಕರ್ ಬಂಧಿತ ಕಳ್ಳರು. ಮಾಲೂರು ತಾಲೂಕಿನ ಚಿಕ್ಕ ತಿರುಪತಿ ಗ್ರಾಮದ the ಎಂಪೈರಿಯನ್ ಅಪಾರ್ಟ್ಮೆಂಟ್ನಲ್ಲಿ ಕಳ್ಳತನ ಮಾಡಿದ ಹುಸೇದಾರ್ ಶೇಖ್, ವೆಲ್ಡಿಂಗ್ ಕೆಲಸ ಮಾಡ್ತಿದ್ದ ಹುಸೇದಾರ್ ಶೇಖ್ ಪ್ರೀತ್ ಕಮಲ್ ಅನ್ನೋ ಮಹಿಳೆಯ ವಿಲ್ಲಾದಲ್ಲಿ ನವೆಂಬರ್ ನಾಲ್ಕರಂದು ಕಳ್ಳತನ ಮಾಡಿದ್ದ. ಮನೆಯಲ್ಲಿ ಯಾರೂ ಇಲ್ಲದನ್ನು ಗಮನಿಸಿ ನಲವತ್ತು ಲಕ್ಷ ಮೌಲ್ಯದ ಚಿನ್ನಾಭರಣವನ್ನು ಎಗರಿಸಿದ್ದ. ಇನ್ನೂರ ಎಪ್ಪತ್ತೆರಡು ಗ್ರಾಂ ಚಿನ್ನ, ವಜ್ರದ ಆಭರಣ, ಆರುನೂರ ನಲವತ್ತು ಗ್ರಾಂ ಬೆಳ್ಳಿ ವಸ್ತುಗಳನ್ನು ಕಳ್ಳತನ ಮಾಡಿ ಎಸ್ಕೇಪ್ ಆಗಿದ್ದ. ಇದೀಗ ತಮಿಳುನಾಡು ಮೂಲದ ಕಳ್ಳತನ ಆರೋಪಿ ಉಮಾಶಂಕರನ್ನು ಕೂಡ ಪೊಲೀಸರು ಬಂಧಿಸಿದ್ದು, ಮನೆ ಕಳ್ಳತನ, ಸರಗಳ್ಳತನ ಹಾಗೂ ಬೇರೆಡೆ ಗಮನ ಸೆಳೆದು ಕಳ್ಳತನ ಮಾಡ್ತಿದ್ದ ಉಮಾಶಂಕರ್ ಉಮಾಶಂಕರ್ನಿಂದ ಇಪ್ಪತ್ತೊಂದು ಲಕ್ಷ ಮೌಲ್ಯದ ಚಿನ್ನಾಭರಣ ಹಾಗೂ ದ್ವಿಚಕ್ರ ವಾಹನಗಳನ್ನು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಇನ್ನು ನವೆಂಬರ್ ಹನ್ನೊಂದರಂದು ಮಾಲೂರಿನ ವೈಟ್ ಗಾರ್ಡನ್ ಬಳಿ ಅನುಮಾನಾಸ್ಪದವಾಗಿ ಉಮಾಶಂಕರ್ ಓಡಾಡ್ತಿದ್ದ. ಪೊಲೀಸರನ್ನ ಕಂಡು ಓಡಲು ಪ್ರಯತ್ನಿಸಿದಾಗ ಹಿಡಿದು ವಿಚಾರಿಸಿದಾಗ ಕಳ್ಳತನದ ಬಗ್ಗೆ ಒಪ್ಪಿಕೊಂಡಿದ್ದಾನೆ. ಉಮಾಶಂಕರ್ನಿಂದ ನೂರ ಎಪ್ಪತ್ತು ಗ್ರಾಂ ಚಿನ್ನ, ಕೃತ್ಯಕ್ಕೆ ಬಳಸುತ್ತಿದ್ದ ದ್ವಿಚಕ್ರ ವಾಹನವನ್ನು ವಶಕ್ಕೆ ತೆಗೆದುಕೊಂಡಿದ್ದು, ಚಿನ್ನಾಭರಣಗಳನ್ನು ಮಾಲೀಕರಿಗೆ ಕೋಲಾರ ಎಸ್ಪಿ ನಿಖಿಲ್ ಹಾಗೂ ತಂಡ ಒಪ್ಪಿಸಿದ್ದಾರೆ. ಇಬ್ಬರು ಆರೋಪಿಗಳನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ.
ಆರಾಮ ಖುಷಿನಾ? ಆಯ್ತು, ಒಳ್ಳೇದಾಗ್ಲಿ, ಚೆನ್ನಾಗಿ ಹುಷಾರಾಗಿರಿ. ಇಲ್ಲ, ಆಯ್ತಮ್ಮ, ಇನ್ನು ಆರಾಮಾಗಿರಿ, ಹುಷಾರಾಗಿರಿ. ಸರ್, ಹಂಗೆ ಇರಿ ಸರ್, ಸರ್ ಹಂಗೆ ಇರಿ ಒಂದು ನಿಮಿಷ. ಅಲ್ಲ, ಒಬ್ರಿಗೆ ಒಂದಿರ್ಬೇಕು, ಇನ್ನೊಂದು ಅವ್ರಿಗೆ. ಸರಿಯಪ್ಪ, ಬನ್ನಿ. ತಗೊಳ್ಳಿ, ಬರ್ರಿ ಯಜಮಾನ್ರೆ, ನಿಮ್ದೇ ಅಲ್ಲ? ಹೌದಾ? ಹುಷಾರಾಗಿ ನೋಡ್ಕೊಳಮ್ಮ. ಹಿಂದೆ ಹೇಳ್ಬೇಡಮ್ಮ. ನಮ್ಮ ಮಾಲೂರು ಠಾಣಾ ವ್ಯಾಪ್ತಿಯಲ್ಲಿ ಕೇಸನ್ನ ಆ, ಭೇದಿಸಿದ್ದೀವಿ. ಅದರಲ್ಲಿ ಒಂದು ಬಂದ್ಬಿಟ್ಟು ಸರ್ವೆಂಟ್ ಥೆಫ್ಟ್, ಇನ್ನ ಆ, ಆರು ಆ, ನಮ್ಮ ಎಚ್ ಬಿ ಟಿ ಆಗಿತ್ತು. ಆಮೇಲೆ ಒಂದು ಆ, ನಮ್ಮಲ್ಲಿ ಒಂದು ಅಟೆಂಪ್ಟ್ ಆಗಿತ್ತು. ಇಷ್ಟೂ ಒಂದು ಕೇಸನ್ನ ನಾವು ಪತ್ತೆ ಹಚ್ಚಿದೀವಿ. ಆ, ಈ ಇದರಲ್ಲಿ ಒಂದು ಕೇಸು ಸರ್ವೆಂಟ್ ಥೆಫ್ಟ್ ಏನಾಗಿತ್ತು, ಅವರು ತಗೊಂಡು ಕೋಲ್ಕತ್ತಾ ಕಡೆ ಎಲ್ಲ ಮೂವ್ಮೆಂಟ್ ಆಗ್ಬಿಟ್ಟಿದ್ರು. ಆ, ಸುಮಾರು ನಲ್ವತ್ತು ಲಕ್ಷ ವರ್ತ್ ಪ್ರಾಪರ್ಟಿಯನ್ನ ಅವರು ನಮ್ಮಲ್ಲಿ ಇಂಪೀರಿಯಲ್ ಅಂತ ಒಂದು ಆ, ಸೊಸೈಟಿ ಇದೆ. ಆ ಸೊಸೈಟಿಯಲ್ಲಿರುವಂತಹ ಒಬ್ಬ ಕೆಲಸಗಾರನೇ ಈ ಒಂದು ಆ, ಮನೆಯ ಗ್ಲಾಸ್ ಅನ್ನೆಲ್ಲ ಮುರಿದ್ಬಿಟ್ಟು ಅಲ್ಲಿ ಅವನು ಒಂದು ಸೃಷ್ಟಿ ಮಾಡಿ, ಅಂದ್ರೆ ಬೇರೆಯವ್ರು ಯಾರೋ ಮಾಡಿದ್ದಾರೆ ಅಂತ ಒಂದು ಸೀನನ್ನ ಕ್ರಿಯೇಟ್ ಮಾಡಿ ಅವನು ನಂತರ ಅವನು ಅಲ್ಲಿಂದ ಪರಾರಿ ಆಗಿದ್ದ. ಅವನು ಅಲ್ಲಿಂದ ಅವ್ರು ಇನ್ನೊಬ್ರಿಗೆ ಕೊಟ್ಬಿಟ್ಟು, ಅವ್ರ ಹೆಂಡತಿಗೆ ಕೊಟ್ಬಿಟ್ಟು ಅಲ್ಲಿಂದ ಅವ್ರು ಪರಿಹಾರ ಪರಾರಿ ಮಾಡಿಸಿದ್ರು. ಆ ಇದನ್ನ ಬೆನ್ನತ್ತಿದ್ದ ನಮ್ಮ ಆ, ಮಾಲೂರು ತಂಡ ಅವರ ಎಲ್ಲಿದ್ರು ಅವರು ಕೋಲ್ಕತ್ತಾಗೆ ಹೋಗ್ಬಿಟ್ಟು ಅಲ್ಲಿ ಇಂಟ್ಯಾಕ್ಟ್ ರಿಕವರಿಯನ್ನ ಮಾಡ್ಕೊಂಡಿದ್ದಾರೆ. ಸುಮಾರು ಎರಡ್ನೂರ ಎಪ್ಪತ್ತೆರಡು ಗ್ರಾಮ್ ಚಿನ್ನ ಮತ್ತೆ ಆರ್ನೂರ ನಲ್ವತ್ತು ಗ್ರಾಮ್ ಬೆಳ್ಳಿ, ಇದೆಲ್ಲ ಮೊತ್ತ ಬಂದ್ಬಿಟ್ಟು ಒಂದು ನಲ್ವತ್ತು ಲಕ್ಷ ರೂಪಾಯಿ ಆ, ಬೆಲೆ ಬಾಳುವ ಒಂದು ವಸ್ತುವನ್ನ ಅವರು ರಿಕವರಿ ಮಾಡ್ಕೊಂಡು ಬಂದಿದ್ದಾರೆ. ಇವನು ಹೆಸರು ಇವಂದು ಬಂದ್ಬಿಟ್ಟು ಆ, ಆ ಹೆಸರು ಸ್ವಲ್ಪ ವಿಭಿನ್ನವಾಗಿರೋದ್ರಿಂದ ಅರ್ಥ ಮಾಡ್ಕೊಂಡು ಸ್ವಲ್ಪ ಟೈಮ್ ಆಯ್ತು. ಅವನು ಉಚ್ದೀರ್ ಶೇಖ್ ಅಂತ. ಅವನು ಇಲ್ಲಿ ಇಂಪೀರಿಯಲ್ ಅಲ್ಲೇ ಕೆಲಸ ಮಾಡೋದಕ್ಕೆ ಬಂದು ಈ ತರ ಒಂದು ಆ, ಕೃತ್ಯವನ್ನ ಮಾಡಿ ಅಲ್ಲಿಂದ ಹೋಗಿದ್ದಾನೆ. ಈ ಒಂದು ಕೇಸಲ್ಲಿ ನಮ್ಮ ಮಾಲೂರು ಸಿಬ್ಬಂದಿಯವರು ಒಂದು ಉನ್ನತವಾದ ಕೆಲಸವನ್ನು ಮಾಡಿದ್ದಾರೆ. ಇದರ ಜೊತೆಗೆ ನಮ್ಮಲ್ಲಿ ಈ ಮನೆಗಳ್ಳತನ ಮನೆಗಳ್ಳತನ ಸರಗಳ್ಳತನ ಹಾಗೂ ಅಟೆನ್ಷನ್ ಡೈವರ್ಷನ್, ಈ ಎಲ್ಲಾ ರೀತಿಯ ಕೇಸಸ್ ಅಲ್ಲಿ ಬೇಕಾದ ಎಂಟು ಕೇಸಲ್ಲಿ ಬೇಕಾದಿದ್ದಂತಹ ಒಬ್ಬ ಆರೋಪಿಯನ್ನ ನಾವು ಬಂಧನ ಮಾಡಿದ್ದೀವಿ. ಇವನು ಉಮಾಶಂಕರ್ ಅಂತ. ಇವನು ಮೂಲತಃ ಬಂದ್ಬಿಟ್ಟು ಅವನು ಕೊಯಮತ್ತೂರ್, ಅವನು is from Coimbatore. ಅವನು ಆಪರೇಟ್ ಮಾಡ್ತಾ ಇದ್ದಿದ್ದು ಜಾಸ್ತಿ ಕೇರಳ, ಸೇಲಂ ಅಲ್ಲಿ ಆಪರೇಟ್ ಮಾಡ್ತಾ ಇದ್ದ. ಆದ್ರೆ ಇಲ್ಲಿ ಅವನು ಟ್ರೈನ್ ಅಲ್ಲಿ ಬಂದ್ಬಿಟ್ಟು ಇಲ್ಲಿ ಆಪರೇಟ್ ಮಾಡ್ಬಿಟ್ಟು ವಾಪಸ್ ಹೋಗ್ಬಿಡೋನು. ಸೊ ಕೆಲವು ಬರ್ತಾ ಕೆಲವು ಸತಿ ಟ್ರೈನ್ ಅಲ್ಲಿ ಬರೋನು, ವಾಪಸ್ ಹೋಗ್ತಾ ಬಸ್ಸಲ್ಲಿ ಹೋಗೋನು, ಇಲ್ಲ ಬಸ್ಸಲ್ಲಿ ಬರೋನು, ವಾಪಸ್ಸು ಟ್ರೈನ್ ಅಲ್ಲಿ ಹೋಗೋನು. ಈ ರೀತಿ ಅವನು ಎಲ್ಲಿ ಅವನು ಡ್ರೈವರ್ ಕೆಲಸ ಮಾಡ್ತಾ ಇದ್ದ, ಅವನು ಯಾವ ಊರಿಗೆ ಅವನು ಬರ್ತಾನೋ ಬಂದು ಅಲ್ಲೆಲ್ಲ ವಾಚ್ ಮಾಡ್ಕೊಂಡು ಬೇರೆಯವರು ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಅಥವಾ ಬೇರೆಯವರು ಸೈಟ್ ಸೀಯಿಂಗ್ ಮಾಡ್ಬೇಕಾದ್ರೆ ಆ ನೈಟ್ ಏನಾದ್ರು ಅವನಿಗೆ ರೆಸ್ಟ್ ಗೆ ಇದ್ದಾಗ ಇವನು ಹೋಗ್ಬಿಟ್ಟು ಅಲ್ಲಿ ಆ ಕೆಲಸವನ್ನ ಮುಗಿಸ್ಕೊಂಡು ನಂತರ ಆ, ವಾಪಸ್ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇದ್ದ ಅವನು. ಇಲ್ಲ ಅವನು ಇನ್ನೊಬ್ಬನಿಗೆ ಡ್ರೈವರ್ಗೆ ಹಾಕ್ಸ್ಬಿಟ್ಟು ಅವನು ಟ್ರೈನ್ ಹತ್ಕೊಂಡು ಹೋಗ್ತಾ ಇದ್ದ. ಸೊ ಈ ರೀತಿ ಅವನು ಅಂತಾರಾಜ್ಯ ಆ, ಆ, ಕಳ್ಳ ಆಗಿದ್ದು, ಇವನು ಸುಮಾರು ಹಲವಾರು ಸ್ಟೇಷನ್ಗಳಲ್ಲಿ ಒಂದು ಕೇಸಸ್ ಇದೆ. ನಮ್ಮ ಒಂದು ಮಾಲೂರು ಮಾಸ್ತಿ ಭಾಗದಲ್ಲೇನೆ ಒಂದು ಸುಮಾರು ಒಂದು ಎಂಟು ಕೇಸಲ್ಲಿ ಬೇಕಾಗಿದ್ದವನ್ನ ನಮ್ಮ ಕಡೆಯಿಂದ ಆ, ನೂರ ಎಪ್ಪತ್ತು ಗ್ರಾಮ್ ಚಿನ್ನವನ್ನ ಅವರು ರಿಕವರಿ ಮಾಡಿ ನಗದು ಲಕ್ಷ ಇಪ್ಪತ್ತೊಂದು ಲಕ್ಷ ಆ, ನಗದನ್ನ ಅವರು ವಶಕ್ಕೆ ತಗೊಂಡಿದ್ದಾರೆ. ಸೊ ಈ ಒಂದು ಟೀಮ್ ಕೂಡ ನಮ್ಮಲ್ಲಿ ಮಾಲೂರು ಮಾಸ್ತಿಯಲ್ಲಿ ಇವನು ಒಬ್ನೇ ಹಲವಾರು ಬಾರಿ ಬಂದು ಹೋಗೋದು ಬಂದು ಹೋಗೋದು ಮಾಡ್ತಾ ಇದ್ದವನು. ಅದನ್ನ ನಾವು ಟ್ರ್ಯಾಕ್ ಮಾಡಿ ಅವನ್ನ ರೆಡ್ ಹ್ಯಾಂಡ್ ಆಗೇನೆ ಹಿಡಿಯೋ ಒಂದು ವ್ಯವಸ್ಥೆಯನ್ನ ಮಾಡಿದ್ವಿ. ಆ, ಇಲ್ಲಿ ನಮ್ಮ ಆ, ಏನು ಮಾಲೂರು ಟೀಮ್ ಇದೆ, ಆ, ರಾಮಪ್ಪ ಮತ್ತೆ ಅಲ್ಲಿನ ಶಾಂತಮ್ಮ P S I, Ramesh Babu A S I, Renu Prasad A S I, ಆಮೇಲೆ ವೆಂಕಟೇಶ್ ಎ ಎಸ್ ಐ, ಆಮೇಲೆ ಎಚ್ ಸಿ ಮೂರ್ತಿ, ಚಲಪತಿ, ಕೋದಂಡಪಾಣಿ, ಆಮೇಲೆ ಪಿ ಸಿಗಳು ಮೋಹನ್, ಮುರಳಿ, ನಾಗರಾಜ್, ನಾಗಪ್ಪ, ವೆಂಕಟೇಶ್ ಮತ್ತೆ ಡಬ್ಲ್ಯೂ ಪಿ ಸಿ ಮುನಿರತ್ನಮ್ಮ. ಅದರ ಜೊತೆಗೆ ನಮ್ಮ ಮುರಳಿ ಮತ್ತೆ ಶ್ರೀನಾಥ್, ಯಾರು ನಮ್ಮ D P O technical team ಇದೆ, ಅವರು ಕೂಡ ಒಂದು ಎಕ್ಸಲೆಂಟ್ ಕೆಲಸವನ್ನ ಮಾಡಿದ್ದಾರೆ ಅಂತ ಆ, ನಿಮ್ಮೆಲ್ಲರಲ್ಲಿ ನಾನು ಆ, ಈ ಒಂದು ವಿಷಯ ವಿಚಾರವನ್ನ ಹಂಚ್ಕೊಳ್ಳೋದಕ್ಕೆ ನನ್ನ ಖುಷಿಯಿಂದ ನಿಮ್ಮೆಲ್ಲ.